ಹಿರಿಯರಿಗೆ, ಮಕ್ಕಳಿಗೆ, ಎಲ್ರಿಗೂ ಶರನ್ನವರಾತ್ರಿಯ ಶುಭಾಶಯಗಳು. ಆ ತಾಯಿ ಶಕ್ತಿ ದೇವತೆ ಹತ್ತಾರು ರೂಪದಲ್ಲಿ ಅವತರಿಸಿ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತೇಳಿ ಪ್ರಾರ್ಥಿಸ್ತೇನೆ. ನಾಗನಹಳ್ಳಿ ಗ್ರಾಮದ ಮಹಾಲಕ್ಷ್ಮಿ ದೇವಾಲಯದ
ಸರಸ್ವತಿ.
ಕಾರ್ಯಕ್ರಮದ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಬಹುಕಾಲದ ಮಿತ್ರ, ನಾನು ಯುವ ಮೋರ್ಚಾದಲ್ಲಿದ್ದಾಗ ಯುವ ಮೋರ್ಚಾದ ರಾಜ್ಯಾಧ್ಯಕ್ಷನಾಗಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದಾಗ ಡಾಕ್ಟರ್ ಜಗದೀಶ್ ಗೌಡನು ಕೂಡ ಮೈಸೂರು ಗ್ರಾಮಾಂತರ ಜಿಲ್ಲೆಯ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದ. ಜಗದೀಶ್ ಗೌಡ ಅವರವರೇ, ಹಿರಿಯರಾದ ಮರಿಯಪ್ಪನವರೇ, ಮಹಾದೇವ್ ಅವರೇ, ಸೋಮಣ್ಣವರೇ, ಭಾಸ್ಕರ್ ಅವರೇ, ಶ್ರೀನಿವಾಸ್ ಅವರೇ, ನರಸಿಂಹಯ್ಯನವರೇ, ಶ್ರೀಕಂಠ ಅವರೇ, ನಾಗರಾಜ್ ಅವರೇ, ಸಂಗಪ್ಪನವರೇ, ಮಹೇಶ್ ಅವರೇ, ಸುರೇಶ್ ಅವರೇ, ಹರೀಶ್ ಅವರೇ, ಪದ್ಮರಾಜ್ ಅವರೇ, ಅವರಿವರು ಅನ್ನೋದೇ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಹಿರಿಯರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ಬಂಧುಗಳೇ, ಯೋಗ ಯೋಗ ಅಂತ ಕೆಲವು ಹೇಳ್ತಾರಲ್ಲ, ಬಹುಶಃ ಯಾವುದೋ ಒಂದು ಪೂರ್ವ ಜನ್ಮದ ಪುಣ್ಯನೂ ಇರಬೇಕು. ನೀವು ಬಂದು ಕರೆದ್ರಿ, ನಾನು ನೀವು ಕರೆದ ಪ್ರೀತಿಗೆ ಇಲ್ಲ ಅನ್ನೋಕ್ಕಾಗದೆ ಕಾರ್ಯಬಾಹುಲ್ಯದ ಒತ್ತಡ ಇದ್ರೂ ಕೂಡ ಇಷ್ಟು ಪ್ರೀತಿಯಿಂದ ಕರೀತಾ ಇದ್ದಾರೆ. ಅದರಲ್ಲೂ ನನ್ನ ಸಮಾಜ ಬಾಂಧವರು ಹೆಂಗಿಲ್ಲ ಅನ್ನೋಕ್ಕಾಗಲಿ, ಒಂದು ಗಳಿಗೆಗಾದರೂ ಬಂದು ಹೋಗ್ಬೇಕು ಅಂತ ಅಂದ್ಕೊಂಡು ಒತ್ತಡ ನಡುವೆನೂ ಇಲ್ಲಿಗೆ ಬಂದೆ. ಆ ತಾಯಿಯ ದೇವಸ್ಥಾನದ ಪ್ರಾರಂಭೋತ್ಸವವನ್ನು ಕೂಡ ನಮ್ಮ ಕಡೆಯಿಂದ ಮಾಡಿಸಿದಿರಿ. ನಿಮಗೆ ನಾನು ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಅಂಬೇಡ್ಕರ್ ಒಂದು ಮಾತು ಹೇಳಿದ್ರು, ಇತಿಹಾಸ ಮರೆತವನು ಇತಿಹಾಸ ಸೃಷ್ಟಿಸಲಾರ ಅಂತ ಹೇಳಿ. ನಾಗನಹಳ್ಳಿ ಗ್ರಾಮಕ್ಕೂ ಒಂದು ಇತಿಹಾಸ ಇದೆ, ಮೈಸೂರು ಸಂಸ್ಥಾನಕ್ಕೂ ಇತಿಹಾಸ ಇದೆ, ಭಾರತಕ್ಕೆ ಬಹುದೊಡ್ಡ ಇತಿಹಾಸ ಇದೆ. ಹಾಗೆಯೇ ಹಿಂದೂ ಧರ್ಮ, ಹಿಂದೂ ಸಮಾಜ, ಅದಕ್ಕೆ ಮುಂಚೆ ಕರೀತಾ ಇದ್ದಂಥ ಸನಾತನ ಧರ್ಮ. ಸನಾತನ ಅಂದ್ರೆ ಬೇರೆ ಏನೂ ಅಲ್ಲ, ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ ಅಂತ ಹೇಳಿ. ಯಾವುದಕ್ಕೆ ಆದಿ ಇಲ್ವೋ ಅದಕ್ಕೆ ಅಂತ್ಯನೂ ಇರಲ್ಲ. ಯಾರಿಗೆ ಡೇಟ್ ಆಫ್ ಬರ್ತ್ ಇರುತ್ತೋ ಅವರಿಗೆ ಒಂದಿನ ಡೇಟ್ ಆಫ್ ಡೆತ್ ಇರುತ್ತೆ. ಆದರೆ ಯಾವುದಕ್ಕೆ ಡೇಟ್ ಆಫ್ ಬರ್ತೇ ಇರೋದಿಲ್ವೋ ಅದಕ್ಕೆ ಡೇಟ್ ಆಫ್ ಡೆತ್ ಇರೋಲ್ಲ. ನಮ್ಮ ಸನಾತನ ಧರ್ಮ ಡೇಟ್ ಆಫ್ ಬರ್ತ್ ಇಲ್ಲದೆ ಇರೋದು, ಹಾಗಾಗಿ ಅದಕ್ಕೆ ಡೇಟ್ ಆಫ್ ಡೆತ್ ಇಲ್ಲ. ತುಂಬ ಜನ ಸನಾತನ ಧರ್ಮವನ್ನು ನಾಶ ಮಾಡಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೆ. ನಾವು ಪ್ರಹ್ಲಾದ ಮತ್ತು ಹಿರಣ್ಯಕಶಿಪುವಿನ ಕತೆ ಕೇಳ್ತೇವೆ. ಪ್ರಹ್ಲಾದ ಎಲ್ಲಿ ನಿನ್ನ ಹರಿ ಅಂತ ಪ್ರಶ್ನೆ. ಪ್ರಹ್ಲಾದ ಏನ್ ಹೇಳ್ತಾನೆ? ಎಲ್ಲಾ ಕಡೆಯಲ್ಲೂ ಇದ್ದಾನೆ ಹರಿ. ಇವನು ಹರಿದ್ವೇಷಿ. ಹಿರಣ್ಯಕಶಿಪು ಹರಿನ್ ಕಂಡ್ರೆ ಆಗ್ತಿರ್ಲಿಲ್ಲ, ವಿಷ್ಣುವನ್ ಕಂಡ್ರೆ ಆಗ್ತಿರ್ಲಿಲ್ಲ. ಅವನ ಹೊಟ್ಟೆಯಲ್ಲೇನೆ ಅವನ ಮಗನಾಗಿಯೇ ವಿಷ್ಣು ಭಕ್ತ ಹುಟ್ಟುತ್ತಾನೆ ಪ್ರಹ್ಲಾದ. ಎಲ್ಲಿ ನೀನು ಹರಿ ಎಂದಾಗ ಎಲ್ಲ ಕಡೆ ಇದ್ದಾನೆ, ಈ ಕಂಬದಲ್ಲೂ ಇದ್ದಾನೆ. ಕಂಬದಲ್ಲಿ ಗದೆಯಲ್ಲಿ ಹೊಡಿತಾನೆ, ಗದೆಯನ್ನ ಕಂಬನ ಸೀಳ್ಕೊಂಡು ಉಗ್ರ ನರಸಿಂಹ ಅವತಾರ ಎತ್ತಿದಾನ ಅಂತ ನಾವು ಪುರಾಣದ ಕತೆ ಕೇಳಿದ್ದೇವೆ. ನಾಶ ಮಾಡ್ತೀವಿ ಅನ್ನೋರ ಮನೆಯೊಳಗೆ ಅವತಾರ ಎತ್ತಿ ತೋರಿಸಿದವನು ಭಗವಂತ. ಹಾಗಾಗಿ ಹಿಂದೂ ಧರ್ಮವನ್ನ ನಾಶ ಮಾಡ್ತೀವಿ ಅಂತ ಯಾರ್ಯಾರು ಬಯಸಿದ್ರು ಅವ್ರು ನಾಶವಾಗಿ ಹೋದ್ರು, ಹಿಂದೂ ಧರ್ಮ ನಾಶವಾಗಲಿಲ್ಲ. ನಾಶ ಮಾಡುತ್ತೀವಿ ಅಂತ ಅಂದವರ ಮನೆಯೊಳಗಡೆನೆ ಅವತಾರ ಎತ್ತುವಂತ ಒಂದು ಶಕ್ತಿ ಇದಕ್ಕಿದೆ. ಅಂತ ಒಂದು ಹಿಂದೂ ಧರ್ಮದ ಅಡಿಪಾಯ ಯಾವ್ದು, ಫೌಂಡೇಶನ್ ಅಂತ ಕರಿತೇವೆ, ಅಡಿಪಾಯ ಯಾವುದು ಅಂದ್ರೆ ನಮ್ಮ ಒಕ್ಕಲಿಗ ಸಮಾಜ. ಒಕ್ಕಲಿಗ ಸಮಾಜ ಅದು ಅಡಿಪಾಯ. ಒಕ್ಕಲಿಗರು ಅಂತಂದ್ರೆ ಭೂಮಿ ತಾಯಿ ಸೇವೆ ಮಾಡೋರು, ಗೋತಾಯಿ ಸೇವೆ ಮಾಡೋರು. ಆ ಭೂತಾಯಿ ಮತ್ತು ಗೋತಾಯಿಯನ್ನೇ ದೇವರು ಅಂತ ಭಾವಿಸ್ತಾರೆ ನಾವು. ಆ ತಾಯಿಯ ಸೇವೆ ಮಾಡಿ ನಾವು ಮಾತ್ರ ಬದುಕಬೇಕು ಅಂತ ಯೋಚನೆ ಮಾಡಿದವರಲ್ಲ, ಎಲ್ಲರೂ ಬದುಕಬೇಕು ಅಂತೇಳಿ ಉದಾರವಾಗಿರ್ತಕ್ಕಂಥ ಒಂದು ಭಾವನೆ ಇಟ್ಕೊಂಡು ಬದುಕಿ ಬದುಕಲು ಬಿಡುವ ಅನ್ನುವಂಥ ತತ್ವವನ್ನು ಅಳವಡಿಸ್ಕೊಂಡು ಬದುಕ್ತವ್ರು ನಾವು. ಒಂದು ಒಕ್ಕಲಿಗ ಸಮಾಜ ಇದ್ ಕಡೆ ಬರೀ ಒಕ್ಕಲಿಗರು ಮಾತ್ರ ಇದ್ದಾರೆ ಅಂತಿಲ್ಲ. ಒಕ್ಕಲಿಗ ಸಮಾಜಕ್ಕೆ ಸಹಕಾರಿಗಳಾಗಿರ್ತಕ್ಕಂಥ ಇತರೆ ಎಲ್ಲ ಸಮಾಜಗಳಿಗೆ ಕೂಡ ನಾವು ನಮ್ಮವರು ಅಂತ ಭಾವಿಸಿ ಒಬ್ರಿಗೊಬ್ರು ಸಹಕಾರಿಗಳಾಗಿ ಬದುಕ್ತವ್ರು ಒಕ್ಕಲಿಗ ಸಮಾಜ. ಅಂತ ಒಂದು ಸಮಾಜದ ಹಿನ್ನೆಲೆಯಲ್ಲಿ ಇವತ್ತು ಬುಡಕಟ್ಟಿನವರೆಲ್ಲ ಸೇರ್ಕೊಂಡು, ಯಾರ್ಯಾರುಗೆ ಮನದೇವರಿದೆ ಅವರು ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಮಹಾಲಕ್ಷ್ಮಿ ದೇವಾಲಯದ ಪುನರುದ್ಧಾರ ಕಾರ್ಯವನ್ನು ಮಾಡಿದ್ದೇವೆ. ನಾವು ಮಾಡಿದ್ದೇವೆ ಅನ್ನೋಕ್ಕಿಂತ ತಾಯಿ ನಮ್ಮ ಕಡೆಯಿಂದ ಮಾಡಿಸ್ಕೊಂಡಿದ್ದಾಳೆ ಅಂತೇಳಿ ಹೇಳೋದು ಸೂಕ್ತ. ಯಾಕೆಂದ್ರೆ ಎಲ್ಲವೂ ಆಕೆಯ ಕೃಪೆಯೇ. ಕಾಲ ಕಾಲಕ್ಕೆ ಮಾಡಿಸ್ಕೊಳ್ಳೋ ಕೆಲಸನ ಅಷ್ಟೇ ನಮ್ಮಿಂದ ಮಾಡಿಸ್ಕೊಳ್ತಾಳೆ. ಹಾಗಾಗಿ ನಾವು ಮಾಡಿದ್ವಿ ಅಂತ ಅಲ್ಲ, ಅದು ತಾಯಿ ನಮ್ಮ ಕಡೆಯಿಂದ ಮಾಡಿಸ್ಕೊಂಡಿದ್ದಾಳೆ ಅಂತೇಳಿ ನಾನಾದರೂ ಭಾವಿಸಿ ಒಂದು ಎಚ್ಚರವನ್ನು ವಹಿಸಬೇಕಾದ ಅವಶ್ಯಕತೆ ಇದೆ.
ಈಗ ನೋಡಿ, ನಾವು ಕಳೆದ ಒಂದು 2 ತಿಂಗಳಿಂದ ಹೋರಾಟ ಮಾಡ್ತಿದ್ವಿ. ಎಲ್ಲಾದ್ರೂ ಉಂಟಾ ಒಕ್ಕಲಿಗ ಕ್ರಿಶ್ಚಿಯನ್ ಅನ್ನೋದು, ವಿಶ್ವಕರ್ಮ ಕ್ರಿಶ್ಚಿಯನ್ ಅನ್ನೋದು? ಏನು ಮರಿಯಪ್ಪನವರೇ, ವಿಶ್ವಕರ್ಮ ಕ್ರಿಶ್ಚಿಯನ್ ಅನ್ನೋದು, ಲಿಂಗಾಯತ ಕ್ರಿಶ್ಚಿಯನ್ ಅನ್ನೋದು, ಬ್ರಾಹ್ಮಣ ಕ್ರಿಶ್ಚಿಯನ್, ಈ ರೀತಿ ದೇವಾಂಗ ಕ್ರಿಶ್ಚಿಯನ್ ಅನ್ನೋದು, ಬಣಜಿಗ ಕ್ರಿಶ್ಚಿಯನ್ ಅನ್ನೋದು ಎಲ್ಲಿಗೆ ತಗೊಂಡು ಹೋಗ್ತಾರೆ? ಹಿಂಗೆ ಬಿಟ್ಬಿಟ್ರೆ ನಮ್ಮ ದೇವ್ರನ್ನೂ, ದೇವ್ರ ಕುತ್ತಿಗೆಗೂ ಒಂದು ಕ್ರಾಸ್ ಹಾಕಿರೋ ಆಶ್ಚರ್ಯ ಇಲ್ಲ. ನಾವು ಪೂಜೆ ಮಾಡೋ ದೇವ್ರ ಕುರ್ಚಿಗೂ. ಇದೆಲ್ಲ ಯಾಕೆ ಈ ಕುಮ್ಮಕ್ ಸಿಗ್ತಾ ಇದೆ ಅಂದ್ರೆ ಓಟಿನ ಆಸೆಗೆ. ನಮ್ಮನ್ನ ಒಡೆಯೋದು, ನಮ್ಮನ್ನ ಜಾತಿ ಒಳಗೆ ಒಳಜಾತಿಯಾಗಿ ಒಡೆಯೋದು, ಉಳಿದವ್ರನ್ನ ಇಡಿಯಾಗಿ ಗಟ್ಟಿ ಮಾಡೋದು, ಹಿಂದೂ ಸಮಾಜನ ಒಡೆಯೋದು, ಇದೆಲ್ಲ ರಾಜಕೀಯಕ್ಕೆ ಮಾಡ್ತಿರ್ತಕ್ಕಂಥ ಒಂದು ಪಿತೂರಿ. ನಾವೊಂದು ಎಚ್ಚರ ವಹಿಸ್ಬೇಕು. ಗ್ರಾಮದ ಪ್ರಶ್ನೆ ಬಂದಾಗ ನಾಗನಹಳ್ಳಿ ಗ್ರಾಮ ಯಾವ ಕಡೆ ನಿಂತ್ಕೋತೀರಿ? ಏನು ಮಾದೇವಣ್ಣ, ಯಾವ ಕಡೆ ನಿಂತ್ಕೋತೀರಿ? ಈಗ ಗ್ರಾಮದ ಪ್ರಶ್ನೆ ಬಂದ್ರೆ
ಒಕ್ಕಲಿಗ ಜನಾಂಗ ಪರವಾಗಿ
ನಾಗನಹಳ್ಳಿ ಅಂತ ನಿಂತ್ಕೋತೀರಿ. ಈಗ ನಾಗನಹಳ್ಳಿಗೂ ಪಕ್ಕದ ಊರು ಯಾವುದು? ಸಿದ್ಲಿಂಗ್ಪುರಕ್ಕೂ ಕಬಡ್ಡಿ ಮ್ಯಾಚ್ ನಡೆಯುತ್ತೆ. ನೀವೆಲ್ಲ ಯಾವ ಕಡೆಗೆ ಸಪೋರ್ಟ್ ಮಾಡ್ತೀರಿ? ನಾಗನಹಳ್ಳಿ. ಏ ನಮ್ಮೂರುಗ ಗೆಲ್ಬೇಕು. ನಮಗೂ ಮನ್ ಮನೆ ಒಳಗೆ ಜಗಳ ಇರ್ಬೋದು, ಆದ್ರೆ ನಮ್ಮೂರ್ ಪರವಾಗಿ ಅವ್ನು ಕಬಡ್ಡಿ ಆಡ್ತಿದ್ದಾನೆ ಅಂತಂದ್ರೆ ಸಿದ್ಲಿಂಗ್ಪುರ ಗೆಲ್ಬೇಕು ಅಂತೀರಾ, ನಾಗನಹಳ್ಳಿ ಗೆಲ್ಬೇಕು ಅಂತೀರಾ? ಏ ನಮ್ ನಾಗನಹಳ್ಳಿ ಗೆಲ್ಬೇಕು ಅಂತ ನಿಂತ್ಕೋತೀರಾ ಇಲ್ವೋ? ಹಂಗೆಯ ಮೈಸೂರು ಜಿಲ್ಲೆಗೂ ಮಂಡ್ಯ ಜಿಲ್ಲೆಗೂ ಕಬಡ್ಡಿ ಮ್ಯಾಚ್ ಅಂದ್ರೆ ನೀವೆಲ್ಲ ಯಾರಿಗೆ ಸಪೋರ್ಟ್ ಮಾಡ್ತೀರಿ? ನಮ್ಮ ಮೈಸೂರು ಜಿಲ್ಲೆ ಸಪೋರ್ಟ್ ಮಾಡ್ತೀವಿ. ಕರ್ನಾಟಕಕ್ಕೂ ಆಂಧ್ರ ಪ್ರದೇಶಕ್ಕೂ ಕಬಡ್ಡಿ ಮ್ಯಾಚ್ ಅಂದ್ರೆ ಕರ್ನಾಟಕ ಅಂತ ಮಾಡ್ತೀವಿ. ಭಾರತಕ್ಕೂ ಪಾಕಿಸ್ತಾನಕ್ಕೂ ಅಂದ್ರೆ ಭಾರತ ಅಂತ ಅಂತೀವ ಇವು. ಹಂಗೆ ಜಾತಿ ಏನೋ ಪ್ರಶ್ನೆ ಬಂದಾಗ ನಾವ್ಯಾರು? ನಾವು ಒಕ್ಕಲಿಗರು. ಧರ್ಮನ ಪ್ರಶ್ನೆ ಬಂದ್ರೆ ಹಿಂದೂ ಅಂತ ನಿಂತ್ಕೋಬೇಕಾ ಬೇಡವಾ? ಆ ಹಿಂದೂ ಅಂತ ನಿಂತ್ಕೊಳ್ಬೇಕು. ಧರ್ಮದ ಪ್ರಶ್ನೆ ಬಂದಾಗ ಹಿಂದೂ, ಜಾತಿ ಪ್ರಶ್ನೆ ಬಂದಾಗ ಒಕ್ಕಲಿಗ, ರಾಜ್ಯ ಅಂತ ಬಂದಾಗ ನಮ್ಮ ಕರ್ನಾಟಕ, ನಮ್ಮ ಕನ್ನಡ, ದೇಶ ಅನ್ನೋ ಪ್ರಶ್ನೆ ಬಂದಾಗ ನಮ್ಮ ಭಾರತ ಅನ್ನೋದನ್ನ ಭಾವನೆ ಇಟ್ಕೊಳ್ಳದೆ ಇದ್ರೆ ನಮ್ಮ ಜಗಳವೇ ದೊಡ್ಡದಾದ್ರೆ.